ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿನಿ. ಇವತ್ತು ಯುಗಾದಿ ಹಬ್ಬ ನೋಡಿ, ಈ ಥರ ರಂಗೋಲಿ ಹಾಕಿದ್ದೀನಿ. ತುಳಸಿ ಕಟ್ಟೆ ಮುಂದೆನೂ ಈ ಥರ ಹಾಕಿದ್ದೀನಿ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ನೋಡಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಭಾನುವಾರ ಯುಗಾದಿ ಹಬ್ಬ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಖುಷಿ ಖುಷಿಯಾಗಿರಲಿ. ಇದೇ ನಮಗೆ ಹೊಸ ವರ್ಷ. ನೋಡಿ, ಬಾಗಿಲು ಕೂಡ ತೊಳೆದು ಇದೇ ರಂಗೋಲಿ ಹಾಕಿದ್ದೀನಿ ನಾನು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಒಂದು ಒಳ್ಳೆ ರೆಮಿಡಿ ತೋರ್ಸೋಣ ಅಂತ ನನಗೂ ಒಬ್ಬರು ಹೇಳಿದರು, ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಇದನ್ನು. ನೋಡಿ, ಇದನ್ನು ಮಾಡುವಾಗ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡ್ಕೊಂಡು ಬರೀ ನೆಲದ ಮೇಲೆ ಕುತ್ಕೋಬಾರ್ದು. ಒಂದು ಚಾಪೆ ಆಗಲಿ, ಕೆಳಗಡೆ ಮ್ಯಾಟ್ ಆಗಲಿ ಏನಾದರೂ ಹಾಕ್ಕೊಂಡು ಕೂರಬೇಕು. ನೋಡಿ, ನಾನು ಇದನ್ನು ಬೆಳಗ್ಗೆನೇ ಮಾಡ್ತಿರೋದು ಐದು ಗಂಟೆಗೆ. ನೋಡಿ, ನಂದು ಸ್ನಾನ ಅದು ಎಲ್ಲ ಆಯಿತು. ಒಂದು ಈ ಥರ ಮಾಡಿ ಹಾಕಿದರೆ ಒಂದು ಒಳ್ಳೆ ಚಮತ್ಕಾರ ಅಂತಲೇ ಹೇಳ್ಬೋದು. ಮನೆಯಲ್ಲಿ ತುಂಬ ಬದಲಾವಣೆ ಅಂದರೆ ಬದಲಾವಣೆ ಆಗುತ್ತೆ. ನೋಡಿ, ನಾನು ಒಂದು ಐವತ್ತು ಗ್ರಾಮಿಗೆ ಅರಿಶಿಣದ್ದು ಕೊಂಬು ತೊಗೊಂಡಿದ್ದೀನಿ. ನೀವೇ ಅಂಗಡೀಲಿ ಕೇಳಿ ತೊಗೊಂಬರ್ಬೇಕು. ಒಂದು ಬಟ್ಲಲ್ಲಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಒಂದು ಬಿಳಿದು ದಾರದ ಉಂಡೆ ಕೂಡ ತೊಗೊಂಡಿದ್ದೀನಿ. ನೋಡಿ, ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡಿದರೆ ಯಾವ ಥರ ಮಾಡಿದೆ ಅಂತ ಗೊತ್ತಾಗಲ್ಲ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಗಂಡ ಹೆಂಡತಿ ಜಗಳ, ಮಕ್ಕಳು ಕಿರಿಕಿರಿ, ಏನಾದರೂ ಸಮಸ್ಯೆ ಒಬ್ರಿಗಲ್ಲ ಒಬ್ಬರಿಗೆ ಇದ್ದೇ ಇರುತ್ತಲ್ವ. ನೋಡಿ, ಇವಾಗ ನಾನು ದಾರದುಂಡಿಗೆ, ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ಇವತ್ತು ದಾರದುಂಡಿಗೆ ನಾನು ಇವಾಗ ಅರಿಶಿನ ಹಚ್ತಾ ಇದ್ದೀನಿ, ಸ್ವಲ್ಪನೇ ನೀರು ಹಾಕ್ಕೊಂಡು. ನೋಡಿ, ಇವಾಗ ಅರಿಶಿನ ಈ ಥರ ಹಚ್ಕೊಂಡಿದ್ದೀನಿ ನಾನು ದಾರದ ಉಂಡೆಗೆ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ನಾನು ಯಾವ ಥರ ಮಾಡಿದೆ ಅಂತ ಸ್ಕಿಪ್ ಮಾಡಿದರೆ ನಿಮಗೆ ಗೊತ್ತಾಗಲ್ಲ. ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನು ಒಂದು ಸಲ ಮಾಡಿ ಕಟ್ಟಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಇವಾಗ ಹೂವು ಯಾವ ಥರ ಕಟ್ತೀವಿ ನಾವು ಅದೇ ಥರ ಈ ಅರಿಶಿಣದ ಕೊಂಬು ಒಂದೊಂದು ಇಂಚಿಗೆ ಕಟ್ತಾ ಹೋಗಬೇಕು. ಬನ್ನಿ, ಇವಾಗ ನಾನು ಕಟ್ತೀನಿ ನೋಡಿ. ನೋಡಿ, ಈ ಥರ ಮಲು ಹಾಕಿ ಕಟ್ಟಬೇಕು. ನಿಮಗೂ ಯಾವ ಥರ ಬರುತ್ತೆ ಆ ಥರ ಕಟ್ಕೊಳ್ಳಿ. ನಾನು ಈ ಥರ ಮಲು ಹಾಕಿ ಕಟ್ತಾ ಇದ್ದೀನಿ. ನೋಡಿ, ಬೆಳೆ ತುಂಬ ಒಳ್ಳೆಯದು. ನೀವು ಒಂದು ಸಲ ಈ ಥರ ಮಾಡಿ ನೋಡಿ, ತುಂಬ ಒಳ್ಳೆಯದಾಗುತ್ತೆ. ನನಗೂ ಒಬ್ಬರು ಇದನ್ನು ತಿಳಿಸಿದರು, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ನೋಡಿ, ಈ ಥರ ಕಟ್ತಾ ಹೋಗೋಣ ಒಂದೊಂದು ಇಂಚಿಗೆ. ಇದನ್ನು ನಾನು ಅರಿಶಿಣದ ಕೊಂಬು ಮಕ್ಕಳಿರೋದು ಆರಿಸ್ಕೋಬೇಕು. ಹದಿನೈದು ತೊಗೊಂಡಿದ್ದೀನಿ ನೋಡಿ, ಹದಿನೈದೇ ತೊಗೋಬೇಕು. ಇದು ಯಾಕೆ ಹದಿನೈದು ತೊಗೊಂಡಿದ್ದೀನಿ ಅಂದರೆ ಹದಿನೈ ಐದು ಪ್ಲಸ್ ಒಂದು ಆರು, ಲಕ್ಷ್ಮಿಗೆ ತುಂಬ ಇಷ್ಟವಾದ ಸಂಖ್ಯೆ ಇದು. ಹಾಗಾಗಿ ಹದಿನೈದೇ ತಗೊಳ್ಳಿ ನೀವು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಈ ಥರ ಕಟ್ತಾ ಹೋಗೋಣ, ಒಂದೊಂದು ಇಂಚಿಗೆ ಕಟ್ಕೋಬೇಕು. ತುಂಬಾ ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಯಾರಾದರೂ ನಿಮಗೆ ದುಡ್ಡು ಕೊಡಬೇಕು, ಕಾಡಿಸ್ತಾ ಇದ್ದಾರೆ ಅಂದರೆ ನಿಮಗೆ ತಕ್ಷಣವೇ ಇದು ಆಗುತ್ತೆ. ನೀವು ಒಂದು ಸಲ ಈ ಥರ ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ. ನೀವೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ. ನೋಡಿ, ನಾನು ಒಂದೊಂದು ಇಂಚಿಗೆ ಕಟ್ತಾ ಕಟ್ತಾ ಇದ್ದೀನಿ. ಇದನ್ನು ಯಾರಿಗೂ ಕಾಣ್ದಂಗೆ ಬೆಳಗ್ಗೆನೇ ಬೇಗನೆ ಕಟ್ಟಬೇಕು. ನೋಡಿ, ಮನೆಯಲ್ಲಿ ಒಬ್ಬರಿಗೆ ಒಂದೊಂದು ಕಷ್ಟ ಇಟ್ಟೇ ಇರ್ತಾನೆ ದೇವರು ಅಲ್ವಾ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಒಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆಯದಾಗುತ್ತೆ ಮನೆಯಲ್ಲಿ ಎಲ್ಲ. ಯಾರಿಗಾದ್ರೂ ಮದುವೆ ಸೆಟ್ ಆಗಲಿಲ್ಲ ಅಂದರೆ, ಮಕ್ಕಳಾಗಲಿಲ್ಲ ಅಂದರೆ ತುಂಬಾ ಒಳ್ಳೆಯದು. ನೋಡಿ, ನಾನು ಈ ಥರ ಕಟ್ತಾ ಇದ್ದೀನಿ. ನೋಡಿ, ದಾರ ಸ್ವಲ್ಪ ಇದು ಅನ್ನಿಸ್ತು, ಮತ್ತೆ ನಾನು ಒಂದು ಸ್ವಲ್ಪ ಅರಶಿನ ಹಚ್ಕೊಂಡಿದ್ದೀನಿ. ಹಾಗೆ ಹಚ್ಕೊಂಡು ಮತ್ತೆ ಕಟ್ತಾ ಇದ್ದೀನಿ ನೋಡಿ.
ಈ ಥರ ಉಂಡೆನೇ ತೊಗೊಳ್ಳಿ, ದಾರದ್ದು ಈ ಥರ ಇರಲಿ. ಇದನ್ನು ಕಟ್ಟಿ ನಾವು ಬೇಗ ತೆಗಿಬಾರ್ದು. ಗಣೇಶನ ಚತುರ್ಥಿ ಬರುತ್ತಲ್ವ, ನಾಲ್ಕೈದು ತಿಂಗಳಿಗೆ ಗಣೇಶ ಚತುರ್ಥಿ ಬರುತ್ತಲ್ವ, ಒಂದು ದಿನ, ಮೂರು ದಿನ, ಇಲ್ಲಾಂದರೆ ಐದು ದಿನ ನೋಡಿ, ಆವಾಗ ಇದನ್ನು ತೆಗಿಬೇಕು. ನಾಲ್ಕು ಐದು ತಿಂಗಳವರೆಗೂ ಇದನ್ನು ಬಾಗಿಲಲ್ಲೇ ಇಟ್ಟಿರಬೇಕು. ಇದು ಮನೆಯಲ್ಲಿ ಮುಂದಿನ ಮೇನ್ ಡೋರ್ ಬಾಗಿಲು ಇರುತ್ತಲ್ವ, ಅಲ್ಲಿಗೆ ಹಾಕಬೇಕು ಇದನ್ನು, ಮತ್ತೆಲ್ಲೂ ಹಾಕೋ ಹಾಗಿಲ್ಲ. ನೋಡಿ, ಲಾಸ್ಟಲ್ಲಿ ನಾನು ಒಂದು ಮಂತ್ರ ಹೇಳ್ತೀನಿ, ಅದನ್ನು ನೂರ ಎಂಟು ಸಲ ನೀವು ಹೇಳಿ ದೇವ್ರ ಮುಂದೆ ಕೂತು ಇದನ್ನು ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಂಡು ದೇವರಿಗೆ ಇದನ್ನು ಮನೆ ದೇವರು ಫಸ್ಟು ಪ್ರಾರ್ಥನೆ ಮಾಡಿ ಇದನ್ನು ಮುಂಬಾಗಿಲಿಗೆ ಕಟ್ಟಬೇಕು. ತುಂಬಾ ಒಳ್ಳೆಯದಾಗುತ್ತೆ ನೋಡಿ. ಇವಾಗ ಈ ಥರ ಕಟ್ಟಿದ್ದೀನಿ ನೋಡಿ ನಾನು. ನೀವೇ ಖುದ್ದಾಗಿ ಅರ್ಶಿಣದ ಕೊಂಬುಗಳನ್ನ ಆರಿಸಿ ಅಂಗಡೀಲಿ ತೊಗೊಂಬರ್ಬೇಕು. ಒಂದು ಐವತ್ತು ಗ್ರಾಮಿಗೆಲ್ಲ ಬರುತ್ತೆ. ನಾನು ಇದನ್ನು ಐವತ್ತು ಗ್ರಾಮಲ್ಲೇ ತೊಗೊಂಬಂದಿರೋದು. ನೋಡಿ, ಈ ಥರ ಕಟ್ತಾಯಿದ್ದೀನಿ. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ. ನೋಡಿ, ಈ ಥರ ಕಟ್ಟೋದಾಯಿತು. ನೋಡಿ, ಇವಾಗ ಸ್ವಲ್ಪನೇ ದಾರ ಬಿಟ್ಟು ಕಟ್ ಮಾಡ್ಕೋಬೇಕು ಇದನ್ನು. ನೋಡಿ, ಈ ಥರ ನಾನು ಕಟ್ಕೊಂಡಿದ್ದೀನಿ ನೋಡಿ, ಈ ಥರ ಮಾಲೆ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಮಾಲೆ ಆಯಿತು. ನಾನು ಇದನ್ನು ಹದಿನೈದು ಅರ್ಶಿನ ಕೊಂಬೆ ತೊಗೊಂಡಿನಿ, ನೀವು ಹದಿನೈದೇ ತೊಗೊಳ್ಳಿ. ಬನ್ನಿ, ಇವಾಗ ಒಂದು ನಾನು ಹೇಳಿದ್ನಲ್ವ, ಅದು ಈ ಮಂತ್ರ ಹೇಳಿಬಿಟ್ಟು ನೂರ ಎಂಟು ಸಲ ನೀವು ದೇವ್ರ ಮುಂದೆ ಪೂರ್ವಕ್ಕೆ ಮಖ ಆಗಿ ಕೂತು ನೂರ ಎಂಟು ಸಲ ನೀವು ಈ ಮಂತ್ರ ಹೇಳಿ ಮುಂಬಾಗಿಲಿಗೆ ಕಟ್ಟಬೇಕು. ನೋಡಿ, ಇದೆ ಓಂ ಗ್ರಾಂ ಗ್ರೀಂ ಗ್ರೌ ಸ ಗುರುವೇ ನಮಃ. ಈ ಮಂತ್ರನ ನೂರ ಎಂಟು ಸಲ ಹೇಳಿ ನೀವು ಮುಂಬಾಗಿಲಿಗೆ ಕಟ್ಟಬೇಕು. ನೋಡಿ, ನಾನು ಈ ಥರ ಹೇಳಿ ಮುಂಬಾಗಿಲಿಗೆ ಕಟ್ತೀನಿ. ನೋಡಿ, ಇದೇ ಮಂತ್ರ ಅದು ನೂರ ಎಂಟು ಸಲ ಕಟ್ಟಬೇಕು. ಪೂರ್ವಕ್ಕೆ ಮಖ ಆಗಿ ಇದನ್ನು ಮಾಡಿ ಕಟ್ಟಬೇಕು ನೀವು. ನೋಡಿ, ನಮ್ಮ ಮನೆಯಲ್ಲೆಲ್ಲ ಬೇಗನೆ ಪೂಜೆ ಆಯಿತು, ಐದೂವರೆಗೆಲ್ಲ ಪೂಜೆ ಆಗಿತ್ತು. ನೋಡಿ, ಬನ್ನಿ, ಇವಾಗ ನಾನು ಹೊರಗೆ ಅರ್ಶಿಣದ್ದು ಮಾಡಿದ್ನಲ್ವ, ಅದನ್ನು ಕಟ್ಟಿದ್ದೀನಿ ನೋಡಿ. ನೋಡಿ, ಮುಂಬಾಗಿಲಿಗೆ ಹಾಕಿದ್ದೀನಿ ನೋಡಿ. ಬೆ ಬೆಳಕು ಹರಿದ ಮೇಲೆ ಇದನ್ನು ವೀಡಿಯೋ ತೋರಿಸ್ತಿರೋದು ನೋಡಿ. ನಾನು ಏಳು ಏಳುವರೆಗೆಲ್ಲ ನಾ ಇವತ್ತು ನಮ್ಮ ಕಡೆ ಎಲ್ಲ ಹೊಸ ಬೇಸೆ ಅಂತ ಮಾಡ್ತೀವಿ. ನಮ್ಮ ಹೊಲದ ಹತ್ರ ಚೌಡವ್ವ ಇದೆ, ಅಲ್ಲಿಗೆ ನನ್ನ ಮಗಳು, ನಾನು, ನಮ್ಮ ಮನೆಯವರು, ನಮ್ಮಣ್ಣ ಬಂದಿದ್ವಿ ಪೂಜೆಗೆ. ನೋಡಿ, ನಾನು ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಬೇರೆಯವರು ಕೂಡ ಬಂದಿದ್ದರು ಅಲ್ಲಿ. ನೋಡಿ, ಇದು ಚೌಡವ್ವಂದು. ನನ್ನ ಮಗಳು ಕೂಡ ನಿಂತಿದ್ದಾಳೆ ನೋಡಿ. ನೋಡಿ, ಯುಗಾದಿ ದಿನ ಎಲ್ಲರೂ ಹಳ್ಳಿ ಕಡೆ ಎಲ್ಲ ಹೊಸಬೆಸೆ ಅಂತ ಮಾಡ್ತಾರೆ. ಅದೇ ಥರ ನಾವು ಹೊಲಕ್ಕೆ ಬಂದಿದ್ದೀವಿ. ಇಲ್ಲಿ ಫಸ್ಟು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದು ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ ನೋಡಿ. ಈ ಥರ ಇದೆ ಇದು ಚೌಡವ್ವ. ಈ ಥರ ಕಟ್ಟೆ ಎಲ್ಲ ಕಟ್ಟಿಸ್ಬಿಟ್ಟು, ಮುಂಚೆ ಈಗಿರಲಿಲ್ಲ, ಇವಾಗ ಕಟ್ಟಿದ್ದಾರೆ. ಬನ್ನಿ, ಇವಾಗ ಆಯಿತು ಎಲ್ಲ ಹೊಸಬೆಸೆ ತೋರಿಸ್ಲಿಲ್ಲ ನಾನು, ಮಾಡಿ ಹಾಗೆ ಬಂದ್ವಿ, ಬೇಗ ಟೈಮ್ ಆಯಿತು ಅಂದು. ನೋಡಿ, ಮನೆಗೆ ಬಂದು ನಾನು ನೈಟೇ ಕಾಳು ನೆನೆ ಹಾಕಿ ಇವಾಗ ಉದ್ದಿನ ವಡೆ ಮಾಡ್ತಾಯಿದ್ದೀನಿ ನೋಡಿ. ಇದೇ ಥರ ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಹೆಸರುಬೇಳೆ ಹಾಕಿ ನೈಟು ನೆನೆ ಹಾಕಿದ್ದೆ. ನಮ್ಮಮ್ಮ ನಾನು ಬಂದ ತಕ್ಷಣ ಇದನ್ನು ರುಬ್ಬಿ ಇಟ್ಟಿದ್ದರು. ಹಾಗಾಗಿ ನಾನು ಇದರದ್ದು ಏನು ಐಟಮ್ ಏನು ತೋರಿಸಿಲ್ಲ, ಹಾಗೆ ಡೈರೆಕ್ಟ್ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಉದ್ದಿನದ್ದು ವಡೆ ಮಾಡ್ತಾಯಿದ್ದೀನಿ ಇವತ್ತು. ಇಜ ಇದ್ರ ಜೊತೆ ಕಾಂಬಿನೇಷನ್ಗೆ ನಮ್ಮ ಕಡೆ ಮಂಡಕ್ಕಿ ಚೂಡ ಅಂತೀವಿ, ತುಂಬಾ ಚೆನ್ನಾಗಿರುತ್ತೆ. ಹಚ್ಚಿದ ಮಂಡಕ್ಕಿ ಅಂತೀವಿ, ಮಂಡಕ್ಕಿ ಚೂಡ ಅಂತೀವಿ, ಇಲ್ಲಾಂದರೆ ಮಂಡಕ್ಕಿ ಒಗ್ಗರಣೆ ಅಂತೀವಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಈ ದಿನ ಎಲ್ಲರಿಗೂ ಶುಭವಾಗಲಿ.